ಹಾಗಲೂ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಟರಾಜ್ ಮಾತಾಡ್ತಾ ಇದ್ದೀನಿ. ಏನಪ್ಪ ಈ ವಿಡಿಯೋ ಮಾಡ್ತಿರುವಂತಹ ಒಂದು ವಿಶೇಷ ಅಂತ ಹೇಳಿದ್ರೆ, ಇವತ್ತು ನಮ್ಮ ಬೇಂದ್ರೆ ಅಜ್ಜರ ಹುಟ್ಟುಹಬ್ಬ ಅದ. ಆ, ನಮ್ಮ ವರಕವಿ ದ ರಾ ಬೇಂದ್ರೆ ಅವರು ಆ, ಬೇಂದ್ರೆ ಬೇಂದ್ರೆ ಆಗ್ತಾರೆ ಅಂತ ಹೇಳಿ ಆ, ಒಂದೆರಡು ಅವರ ಕಾವ್ಯಗಳದ ಝಲಕನ್ನ ಹೇಳ್ತಾ ಅವರ ಒಂದು ಹುಟ್ಟುಹಬ್ಬನ ಆ, ಸಂಭ್ರಮಿಸೋಣ. ಎಷ್ಟು ಚೆನ್ನಾಗಿದೆ ನೋಡಿ ಗಂಗಾವತರಣದಿದು. ಏಲಾವನ ಲವಲೀವನ ಲವಂಗ ವನಗಳಲ್ಲಿ, ನಾಗಲತಾ ಸಂಕುಲ ಬನವಾಸಿಯ ಜನಗಳಲ್ಲಿ, ಲೀಲಾ ದೋಲಿತ ದೋಲಾ ಲಲನಾಮಣಿಗಳಲ್ಲಿ. ಹಾಗೆ ಈ ತುಂಬ ಈಸಿಯಾಗೂ ಬರೀತಾ ಹೋಗ್ತಾರೆ ಅನ್ನೋದಕ್ಕೆ, ಆಡದಿರು ಮನದನ್ನೇ ಎನಗೆ ಇದಿರಾಡದಿರು, ವಾದಕ್ಕೆ ಬೇಸತ್ತು ಮರ್ಮಾಘಾತಕ್ಕೆ ಸತ್ತು ಉಳಿದು ಬಂದೆ, ಎಲ್ಲಿಹುದು ತಿಳುವಳಿಕೆ ಜೀವನದ ಸಲುವಳಿಕೆ ಎಂದು ತಳಮಳಿಸಿ ನೀರಡಸಿ ಬಂದೆ. ಆ ಮನದನ್ನೇ ಅಂತ ಹೇಳ್ಕೊಂಡು ಪದಗಳನ್ನು ಎಷ್ಟು ತುಂಬ ಚೆನ್ನಾಗಿ ಹೇಳ್ತಾರೆ ಅಂತ ಹೇಳಿದ್ರೆ, ಇದು ಇನ್ನು ಇದು ನೋಡಿ, ಇದು ಗಂಗಾವತರಣದೇನೆ. ಮಳೆಯು ಎಳೆಯುವ ತೇರಿಗೆ, ಹಸಿರು ಏರಿದೆ ಏರಿಗೆ, ಹಸಿರು ಸೇರಿದೆ ಊರಿಗೆ, ಹಸಿರು ಚಾಚಿದೆ ದಾರಿಗೆ, ನಂದನದ ತುಳುಕೊಂದು ಬಿದ್ದಿದೆ, ನೋಟ ಸೇರದು ಯಾರಿಗೆ, ಬಾರೋ ಸಾಧನಕೇರಿಗೆ. ಹೀಗೆ ಬೇಂದ್ರೆ ಅಜ್ಜಾರು ಬನ್ರಯ್ಯ ಸಾಧನೆ ಮಾಡೋಣ ಹಾಗೆ ಅಂತೆಲ್ಲ ಕರೀತಾ ಇರ್ತಾರೆ. ಆವು ಈವಿನ ನಾವು ನೀವಿಗೆ ಆನುತಾನ ತತನನ, ನಾನು ನೀನಿನ ನೀನಿ ನಾನಿಗೆ ಬೇರೇನೋ ಜಾಣಿನ, ಚಾರುತಂತ್ರಿಯ ಚರಣ ಚರಣದ ಘನ ಘನಿತ ಚತುರಸ್ವನ, ಹತವೋ ಹಿತವೋ ಆ ಅನಾಹತ ಇದಿಗೆ ಮಿತಿ ಇತಿ ನನನನ, ಬೆನ್ನಿನಾನಿಗೆ ಜನನ ಜಾನಿಗೆ ಮನನವೇ ಸಹಿತ ಸ್ತನ. ಎಷ್ಟು ಚೆನ್ನಾಗಿದೆ ನೋಡಿ ಸರ್. ಓದಿ ಎಲ್ಲರೂ ಬೇಂದ್ರೆ ಅಜ್ಜರ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಬೇಂದ್ರೆರವರ ಕವನಗಳನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ, ಈ ಸಮಯ ಕೊಟ್ಟು ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಕನ್ನಡ, ಜೈ ಕರ್ನಾಟಕ.